Welcome back. ಅದೊಂದು ವಿಶೇಷ ದೇಗುಲ. ಆ ದೇಗುಲದಲ್ಲಿನ ಮೂರು ದೀಪಗಳು ಪವಾಡದ ರೀತಿಯಲ್ಲಿ ಬೆಳಗುತ್ತಿದ್ವು. ಆದರೆ ದೇಗುಲದಲ್ಲಿ ಜರುಗಿದ ಘಟನೆಯೊಂದು ಗ್ರಾಮಸ್ಥರ ಚಿಂತೆಗೆ ಕಾರಣವಾಗಿದೆ.
ಆರಿಹೋಯ್ತು 45 ವರ್ಷಗಳಿಂದ ಉರಿಯುತ್ತಿದ್ದ ದೀಪ. ಎಣ್ಣೆ ಇಲ್ಲದೆ ನಿರಂತರವಾಗಿ ಉರಿಯುತ್ತಿದ್ದ ಮೂರು ದೀಪಗಳು. ದೀಪಗಳು ಆರಿದ್ರೆ ಕೆಡುಕಾಗಲಿದೆ ಎಂದು ಜನರ ಆತಂಕ. ಉತ್ತರ ಕನ್ನಡದ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಜನರಲ್ಲಿ ಸದ್ಯ ಆತಂಕ ಮನೆ ಮಾಡಿದೆ. ಈ ಆತಂಕಕ್ಕೆ ಕಾರಣ ಮುಂಡಗೋಡಿನ ಚಿಗಳ್ಳಿಯಲ್ಲಿರುವ ದೀಪನಾಥೇಶ್ವರ ದೇವಾಲಯದಲ್ಲಿ ಕಳೆದ 45 ವರ್ಷಗಳಿಂದ ಎಣ್ಣೆ ಹಾಗೂ ಬತ್ತಿಯ ಸಹಾಯವಿಲ್ಲದೆ ಉರಿಯುತ್ತಿದ್ದ ಮೂರು ದೀಪಗಳು ನಂದಿರೋದು. ದೀಪನಾಥೇಶ್ವರ ದೇವಾಲಯದಲ್ಲಿ 4 ದಶಕಗಳ ಹಿಂದೆ 1979ರಲ್ಲಿ ದೈವಜ್ಞ ಶಾರದಮ್ಮ ಎಂಬವರು ಈ ಮೂರು ದೀಪಗಳನ್ನ ಬೆಳಗಿಸಿದ್ರು. ಎಣ್ಣೆ ಇಲ್ಲದೆಯೂ ಉರಿಯುತ್ತಿದ್ದ ಈ ದೀಪಗಳನ್ನ ಲಕ್ಷ್ಮೀ ಸರಸ್ವತಿಯ ಪ್ರತಿರೂಪವೆಂದು ಪೂಜಿಸಲಾಗ್ತಿತ್ತು. ಶಾರದಮ್ಮರ ನಿಧನದ ಬಳಿಕ ಅವರ ಸಂಬಂಧಿಕರು ಪೂಜಿಸಿಕೊಂಡು ಬರ್ತಿದ್ರು. ಆದ್ರೆ ಕಳೆದ 15 ದಿನದ ಹಿಂದೆ ದೇವಸ್ಥಾನ ನಿರ್ವಹಣೆ ಮಾಡ್ತಿದ್ದ ವೆಂಕಟೇಶ ದೈವಜ್ಞ ಎಂಬವರು ಮೃತಪಟ್ಟಿದ್ದಾರೆ. ಆಗ ದೇವಸ್ಥಾನದ ಬಾಗಿಲು ಮುಚ್ಚಲಾಗಿತ್ತು. ಸಾವಿನ ಸೂತಕ ಕಳೆದ ಬಳಿಕ ದೇವಸ್ಥಾನದ ಬಾಗಿಲು ತೆರೆದು ನೋಡಿದಾಗ ಮೂರೂ ದೀಪಗಳು ಆರಿದ್ವು.
ನಾವು ಊರವರಾಗಿ ಹೇಳ್ಬೇಕಂತಂದ್ರೆ ಅದ್ರ ಬಗ್ಗೆ ಶ್ರದ್ಧೆ ಭಕ್ತಿ ಇದೆ ನಮ್ಗೆ. ಅದ್ರ ಹಿಂಗೆ ಆಗೈತೆ ಅಂದ್ರೆ ನಮಗೂ ಒಂಥರ ಸಮಾಧಾನ ಇಲ್ಲ. ಹಿಂದೆ ನಮ್ಮ ಶಿಶುನಾಳ್ ಶರೀಫಜ್ಜವರು, ನಮ್ಮ ಊರಲ್ಲಿರೋ ವೀರೇಶ್ವರ ಮಹಾರಾಜರು, ಕಲ್ಮೇಶ್ವರ ಮಹಾರಾಜರು, ಇಂಥ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಊರು ನಮ್ಮದು. ಇದರಿಂದ ಮುಂದೇನಾಗ್ತೈತೋ ಅನ್ನುವಂಥ ಚಿಂತೆ ನಮಗಿದೆ ಊರವರಾಗಿ.
ಸದ್ಯ ಎಷ್ಟು ಬಾರಿ ದೀಪ ಹೊತ್ತಿಸಿದರೂ ಉರಿಯುತ್ತಿಲ್ವಂತೆ. ಊರಿಗೆ ಕೆಡಕಾಗುವ ಭಯದಲ್ಲಿ ದೇವಸ್ಥಾನದ ಬಾಗಿಲು ಮುಚ್ಚಿಸಿದ ಗ್ರಾಮಸ್ಥರು ಸಾರ್ವಜನಿಕರ ವೀಕ್ಷಣೆಗೂ ನಿರ್ಬಂಧ ಹೇರಿದ್ದಾರೆ. ಮೂರು ದೀಪಗಳು ಆರಿರುವ ಸುದ್ದಿ ಗ್ರಾಮದಲ್ಲಿ ಕಾಡ್ಗಿಚ್ಚಿನಂತೆ ಹರಡಿದ್ದು, ಯಾವ ಕಾರಣಕ್ಕಾಗಿ ಈ ದೀಪಗಳು ಆರಿವೆ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ದಶಕಗಳಿಂದ ಎಣ್ಣೆ ಇಲ್ಲದೆ ಬೆಳಗುತ್ತಿದ್ದ ಮೂರು ದೀಪ ಏಕಾಏಕಿ ಆರಿರೋದು ಜನರಲ್ಲಿ ಬೇಸರ ಹಾಗೂ ಭೀತಿಯನ್ನ ಸೃಷ್ಟಿಸಿರೋದಂತೂ ಸತ್ಯ. Bharath Raj Kalladka, Asianet Suvarna News, Karwar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.